ಸಾಮಾನ್ಯವಾಗಿ ಎಲ್ಲರ ತಂದೆಯೂ ಎಲ್ಲರಿಗೂ ಹೀರೋನೇ ಎಷ್ಟೇ ಬಲಹೀನ ಆಗಿದ್ರೂ ಸಹ ರಸ್ತೆನಲ್ಲಿ ಯಾರೋ ಜಗಳ ಮಾಡಿ ಒಂದು ಏಟು ಹೊಡೆದ್ರು ಅಂದರೆ ಇಮಿಡಿಯೇಟಾಗಿ ಮಕ್ಕಳು ಬಾಯಲ್ಲಿ ಬರೋ ಮಾತಂದರೆ ನಮ್ಮ ಅಪ್ಪಂಗೆ ಹೇಳ್ತೀನಿ ಅಂತ ಓಡೋಗಿ ಅಪ್ಪನ್ ಹೇಳ್ತಾರೆ ಅಪ್ಪ ಅವನಿಗೆ ಹೊಡೆದ್ಬಿಟ್ಟು ಅಂದ್ಬಿಟ್ರೆ ತಂದೆ ಎಷ್ಟೇ ಬಲಹೀನ ಆಗಿರಲಿ ಮಕ್ಕಳಿಗೆ ಹೀರೋನೇ ಅದು ಚಿಕ್ಕ ವಯಸ್ಸಿಂದ ದುಡ್ಡು ವಯಸ್ಸು ಆಗೋವರೆಗೂ ಅವ್ನಿಗೆ ಬುದ್ಧಿ ಬರೋವರೆಗೂ ಸಹ ಬಹುಶಃ ಅದೇ ರೀತಿಯಲ್ಲಿ ನನ್ನ ತಂದೆಯೂ ನನಗೆ ಹೀರೋನೇ ಇಂಡಸ್ಟ್ರಿಗೆ ಬರೋದಕ್ಕಿಂತ ಮೊದಲು ನಾನೊಬ್ಬ ಪ್ಲೇಬ್ಯಾಕ್ ಸಿಂಗರ್ ಆಗಬೇಕಂಥೇಳಿ ಬಹಳಷ್ಟು ಆಸೆ ಪಟ್ಟಿದೆ ನನಗೆ ಯಾರೇನೇ ಕೇಳೋರು ಏನಾಗ್ತೀಯ ಅಂದರೆ ನಾನು ಸಿಂಗರ್ ಆಗ್ತೀನಿ ಅಂತಲೇ ಹೇಳ್ತಾ ಇದ್ದೆ ಆ ಒಂದು ಹುಚ್ಚಲ್ಲಿ ಆವತ್ತಿನ ಕಾಲದಲ್ಲಿ ಅಂದರೆ ಈಗೆಲ್ಲ ಇಲ್ಲ ಆರ್ಕೆಸ್ಟ್ರಾಗಳು ಏನೇ ಒಂದು ಗಣೇಶ ಆಗಲಿ ಕನ್ನಡ ರಾಜ್ಯೋತ್ಸವ ಆಗಲಿ ಯಾವುದೇ ಸಮಾರಂಭ ಆದ್ರೂ ಸಹ ಮುಖ್ಯ ಆಕರ್ಷಣೆ ಅಂದರೆ ಆರ್ಕೆಸ್ಟ್ರಾಗಳು ಸೊ ನನ್ನ ಮನೆ ಇದೆ ಸಂಪಂಗಿರಾಮ್ ನಗರದಲ್ಲಿ ಬೆಂಗಳೂರು ಯಾವುದೇ ಮೊಲೇಲಿ ಆರ್ಕೆಸ್ಟ್ರಾ ಇದ್ರೂ ನಾವು ಬಸ್ಸಲ್ಲಿ ಹೋಗ್ತಾ ಇದ್ವಿ ಅಥವಾ ಬಸ್ ಸಿಗ್ಲಿಲ್ಲ ಅಂದ್ರೆ ನಡ್ಕೊಂಡು ಹೋಗ್ತಾ ಇದ್ವಿ ಆಮೇಲೆ ಇಲ್ಲಿ ಸಾಕಷ್ಟು ಜನ ಗೊತ್ತಿರೋ ಹಾಗೆ ಆರ್ಕೆಸ್ಟ್ರಾಗಳು ಮುಗಿತಾ ಇದ್ದಿದೆ ಆವತ್ತಿನ ಕಾಲದಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದ್ದು ಒಂದು ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಸೊ ನಾವು ಅಲ್ಲಿಂದ ಬರಬೇಕಾದ್ರೆ ನಮಗೆ ಬಸ್ಗಳು ಇರ್ತಾ ಇರಲಿಲ್ಲ ನಡ್ಕೊಂಡೇ ಬರಬೇಕಾಯಿತು ನಾನು ಮನೆಗೆ ಬರೋಷರಲ್ಲಿ ಒಂದೂವರೆ ಎರಡು ಗಂಟೆ ಬೆಳಗಿನ ಜಾವ ಮೂರು ಗಂಟೆ ಆಗೋದು ಅಕ್ಕಪಕ್ಕದವರೆಲ್ಲ ನಮ್ಮ ತಂದೆ ತಾಯಿಗೆ ದಿನ ಬೆಳಗ್ಗೆರೆ ಕಂಪ್ಲೇಂಟ್ ನಿಮ್ಮ ಹುಡುಗ ಯಾರ್ದೋ ಸವಾಸ ಮಾಡಿದ್ದಾನೆ ಕುಡ್ಕೊಂಬರ್ತಾನೆ ಎಸ್ಪಿಟ್ ಹ್ಕೊಂಬರ್ತಾನೆ ರಾತ್ರಿ ಎಲ್ಲ ಅಲ್ಕೊಂಡಿರ್ತಾನೆ ಬರೀ ಈ ರೀತಿಯಾದಂಥ ಮಾತುಗಳೇ ಆದರೆ ನನ್ನ ತಂದೆ ಯಾವತ್ತೂ ಸಹ ನನ್ನ ಮೇಲೆ ಡೌಟ್ ಪಡಲೇ ಇಲ್ಲ ಅಫ್ಕೋರ್ಸ್ ನಾನು ಕೆಟ್ಟ ಹುಡುಗರು ಮಾಡ್ತಾ ಮಾಡ್ತಾಯಿದ್ದೆ ಇದರ ಫ್ರೆಂಡ್ಸ್ ಅಂದರೆ ಎಲ್ಲರೂ ಒಳ್ಳೆಯವರು ಇರಲ್ಲ ಯಾರೋ ಸಿಗ್ರೆಟ್ಸ್ ಇದ್ದವರು ಇರ್ತಾರೆ ಎಣ್ಣೆ ಹೊಡೆಯೋರು ಇರ್ತಾರೆ ಎಲ್ಲರ ಸಹಸನೂ ನಾನು ಮಾಡ್ತಾಯಿದ್ದೆ ಆದರೆ ನನ್ನ ತಂದೆ ಮಾತ್ರ ಯಾವತ್ತೂ ನನ್ನ ಮೇಲೆ ಡೌಟ್ ಪಡಲೇ ಇಲ್ಲ ಯಾರು ನನ್ನ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ ಅವ್ರಿಗೆ ನನ್ನ ತಂದೆ ಹೇಳ್ತಾ ಇದ್ದಿದ್ದು ಅಂದರೆ ಐ ನನ್ನ ಮಗ ಏನು ಅಂತ ನನಗೆ ಗೊತ್ತು ಅಂತ ಅದು ಒಂದೇ ಒಂದು ಮಾತು ನನ್ನ ಮಗ ಏನು ಅಂತ ನನಗೆ ಗೊತ್ತು ಅನ್ನೋದು ಇದೆಯಲ್ಲ ನನ್ನನ್ನು ಕೆಟ್ಟ ದಾರಿ ಹೋಗೋದಕ್ಕೆ ಬಿಡಲೇ ಇಲ್ಲ ರೀ ಯಾಕಂದರೆ ಬಹುಶಃ ಅವರು ಎಲ್ಲರೂ ಮಾತು ಕೇಳ್ಕೊಂಡು ನಾನು ಒಡೆದು ಬೈದು ದಂಡಿಸಿದ್ರೆ ಮಾಡಿದರೆ ನಾನು ಕೆಟ್ಟ ದಾರಿ ಹಿಡಿದು ಬಿಡ್ತಾ ಇದ್ದೆ ನಾನು ಇಷ್ಟೇ ಅಂತ ಆದರೆ ನನ್ನ ಮಗ ಏನು ಅಂತ ನನಗೆ ಗೊತ್ತು ಅನ್ನೋ ಒಂದು ವಾಕ್ಯ ಏನು ಇದು ನಮ್ಮಪ್ಪ ಯಾರ ಮುಂದೇನೂ ನಾನು ಬಿಟ್ಕೊಡೋಲ್ಲ ನನ್ನ ಮಗ ಏನು ಅಂತ ನನಗೆ ಗೊತ್ತು ಅಂತಲೇ ಮಾಡಬಾರ್ದು ನನ್ನ ಲೈಫಲ್ಲಿ ನನ್ನ ತಂದೆ ತಲೆ ತಗ್ಸುವಂಥ ಕೆಲಸ ನಾನು ಯಾವತ್ತೂ ಮಾಡಬಾರದು ಅಂತ ಡಿಸೈಡ್ ಆಗಿತ್ತು ಇವತ್ತವರೆಗೂ ಆ ಒಂದು ಮಾತು ನನ್ನ ತಲೆಯಲ್ಲಿ ಯಾವತ್ತು ಕುತ್ಕೊಂಡ್ಬಿಟ್ಟಿದೆ ಸಬ್ ಕಾನ್ಷಿಯಸಲ್ಲಿ ನಾನು ಏನೇ ಒಂದು ಕೆಟ್ಟದ್ದು ಮಾಡೋದಕ್ಕೆ ಹೋದ್ರೂ ಇಲ್ಲ ನನ್ನ ತಂದೆ ನಾನು ಆ ರೀತಿ ಹೇಳಿದ್ದಾರೆ ಅವ್ರ ಮಾತು ಯಾವತ್ತೂ ನಾವು ಇದು ಮಾಡಬಾರ್ದು ಅಂತ ಸೊ ಹಾಗಾಗಿ ನನ್ನ ಲೈಫ್ಗೆ ನನ್ನ ಹೀರೋ ಅಂದರೆ ನನ್ನ ತಂದೆನೇ ಸೊ ಹಾಗಾಗಿ ಎಲ್ಲರ ತಂದೆ ಇದ್ದಿರೋ ಹೀರೋನೇ ಆ ರೀತಿಯೊಂದು ಅಂತ ಪಾತ್ರ ಆಗಲೇ ವಾಸು ಸರ್ ಮತ್ತು ಚೇತನ್ ಮತ್ತು ನಮ್ಮ ಮಂಜು ಎಲ್ಲರೂ ಕೇಳ್ತಾ ಇದ್ದರು ಯಾಕೆ ಈ ಪಾತ್ರ ಒಪ್ಕೊಂಡ್ರಿ ಅಂತ ಸರ್ ಈ ಪಾತ್ರ ಒಪ್ಕೊಳ್ಳ ಆ್ಯಕ್ಚುಲಿ ನಾನು ಫಸ್ಟು ಸಿನಿಮಾ ಅದವರು ಆ ಥರ ಅವ್ರು ಸುಳ್ಳು ಹೇಳಿದ್ರು ಬಂದು ನನ್ನ ಕತೆ ಹೇಳಿದ್ರು ಒಂದು ಫಾರ್ಟಿ ಪರ್ಸೆಂಟ್ ಆಗ್ತಾಯಿದ್ದಂಗೆ ಬೇಡ ತುಂಬ ರೆಗ್ಯುಲರ್ ಪ್ಯಾಟ್ರನ್ಲಿದೆ ನಾನು ಮಾಡಲ್ಲ ಈ ಸಿನಿಮಾ ಬೇರೆ ಯಾರಾದರೂ ಮಾಡಿಸಿ ಅಂದೆ ಇಲ್ಲ ಸರ್ ಪೂರ್ತಿ ಕತೆ ಕೇಳಿಬಿಡಿ ಬಂದಿದ್ದೀನಿ ಆಮೇಲೆ ಬೇಡ ಅಂದರೆ ಪರವಾಗಿಲ್ಲ ಸರ್ ಅಂದ್ರೆ ಆಯಿತು ಹೇಳಿ ಅಂದೆ ಕ್ಲೈಮ್ಯಾಕ್ಸ್ ನಾನು ತುಂಬ ಕನೆಕ್ಟ್ ಆಗೋಯ್ತು ನನಗೆ ಓನ್ಲಿ ರೀಸನ್ ಅಂತ ಕ್ಲೈಮ್ಯಾಕ್ಸ್ ರೇ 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 ನಾವು ಯಾವ್ಯಾವ್ದೋ ಪಾತ್ರಗಳು ಹುಡುಕ್ತಾ ಇರ್ತೀವಿ ಒಂದೊಂದ್ಸರಿ ಇದೇ ರೀತಿ ಆದ ಕತೆ ಕೇಳ್ಬಿಟ್ಟು ಬೇಡ ಚೆನ್ನಾಗಿಲ್ಲ ಅಂತ ಹೇಳಿಬಿಡ್ತೀವಿ ಕತೆ ಪೂರ್ತಿ ಕೇಳಿದಾಗ ಏನೋ ಒಂದು ಸಿಗುತ್ತಲ್ಲ ಈಗ ಯಾವುದೋ ಒಂದು ಪುಸ್ತಕ ತಗೊಳ್ತೀವಿ ಓದಬೇಕು ಅಂತ ನಮ್ಗೆ ಒಂದು ಅರ್ಧ ಪುಸ್ತಕ ಓದೋವರ್ಗು ಇಂಟ್ರೆಸ್ಟೇ ಅನ್ಸಲ್ಲ ನಿದ್ರೆ ಬರ್ತಾ ಇರುತ್ತೆ ನಮಗೆ ಅರ್ಧ ಪುಸ್ತಕ ಓದಿದೀವಲ್ಲ ಇನ್ನೇನೊಂದು ಅರ್ಧ ಪುಸ್ತಕ ಓದ್ಬಿಡ ಅಂತ ಶುರು ಮಾಡಿದಾಗ ಅದ್ ನೆಕ್ಸ್ಟ್ ಪೇಜಿಂದ ಏನೋ ಒಂದು ನಮ್ಮನ್ನ ಹಿಡಿದು ಕೂರಿಸುತ್ತೆ ನೋಡಿ ಆ ಬುಕ್ನ ಒಂದು ಮೂರ್ ನಾಲ್ಕು ಸರಿ ಓದೋ ತರ ಮಾಡ್ಬಿಡುತ್ತೆ ಈ ಸಿನಿಮಾನು ಅದೇ ತರ ಆ ಪುಸ್ತಕದ ತರ ಸಿನಿಮಾ ನನಗೆ ಸಿಕ್ಕಿರುವಂತ ಪಾತ್ರ ಬಹುಶಃ ಅದ್ಭುತವಾದಂತ ಪಾತ್ರ ಅದು ನನಗೋಸ್ಕರ ಹುಡುಕೊಂಬಂದಂಥ ಪಾತ್ರ ಇದು ನಾನು ಮಾಡಲ್ಲ ಅಂತ ಅಂದಿದ್ರೆ ಒಂದು ಅದ್ಭುತವಾದಂಥ ಪಾತ್ರ ನನ್ನ ಲೈಫಲ್ಲಿ ನಾನು ಮಿಸ್ ಮಾಡ್ಕೊಳ್ತಿದ್ದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಹಾಗಾಗಿನೇ ಆ ಪಾತ್ರ ಇಷ್ಟ ಆಗಿದ್ದರಿಂದ ಇಂಥ ಒಂದು ಕಥೆನ ಆಯ್ಕೆ ಮಾಡಿಕೊಂಡು ಇವ್ರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದ್ರಿಂದ ಇಲ್ಲ ಈ ಹಾಟ್ ಆ್ಯಂಡ್ ಸೋಲ್ ಏನಾದರೂ ಮಾಡಿ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಹೆಲ್ಪ್ ಮಾಡಿದೆ ಆ್ಯಂಡ್ ಹೆಲ್ಪ್ ಮಾಡೋದೇನಿಲ್ಲ ಅದು ಸಿನ್ಮಾಗೆ ಏನು ಬೇಕು ಅಂತಾನೆ ತಗೊಳ್ತಾ ಇರುತ್ತೆ ಈವನ್ನ ಮಾನ್ವಿತಾ ಅವ್ರನ್ನ ನಾನು ಸಿನ್ಮಾಗೆ ಸಜೆಸ್ಟ್ ಮಾಡೋದಕ್ಕೆ ಕಾರಣ ಏನಂದರೆ ಆ ಪಾತ್ರಕ್ಕೆ ಆ ಥರ ಒಂದು ಎಮೋಷ್ನಲ್ ಇರೋಂಥ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು ಆ ಸಂದರ್ಭದಲ್ಲಿ ಪಾಪ ಅವರು ಬಹಳ ಹೆಮ್ಮೆ ಅನಿಸುತ್ತೆ ಒಂದು ಐದು ಜನ ಗಂಡು ಮಕ್ಕಳು ಮಾಡಬೇಕಾದಂಥ ಕೆಲಸವನ್ನ ಅವರೊಬ್ಬರೇ ನಿಂತ್ಕೊಂಡು ಅವ್ರ ತಾಯಿ ಜೊತೆನಲ್ಲಿ ಕೊನೆವರೆಗೂ ಫೈಟ್ ಮಾಡೋದು ನನಗೆ ಗೊತ್ತಾಗ್ತಾ ಇತ್ತು ಈ ಥರ ಅವ್ರ ತಾಯಿ ಡೆತ್ ಬೆಡ್ ಅಲ್ಲಿದ್ದಾರೆ ತುಂಬ ಕಷ್ಟದಲ್ಲಿದ್ದಾರೆ ತುಂಬ ಫೈಟ್ ಮಾಡ್ತಾ ಇದ್ದಾರೆ ಒಬ್ಬಳೇ ಹೆಣ್ಮಗಳು ನಿಂತ್ಕೊಂಡು ಓಡಾಡ್ತಾ ಇದ್ದಾಳೆ ಅಂತ ಸೊ ಆ ಪಾತ್ರಕ್ಕೆ ಆ ಒಂದು ಎಮೋಷನ್ ಕನೆಕ್ಟ್ ಆಗಿರುವಂಥ ಒಂದು ಹೆಣ್ಮಗು ಬೇಕಾಗಿರೋದ್ರಿಂದ ಇಮೇಟಾಗಿ ನಾನು ಮಾನ್ವಿತಾ ಅವ್ರಿಗೆ ಫೋನ್ ಮಾಡಿ ಈ ಥರ ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿದೆ ಆ್ಯಂಡ್ ಅದ್ರ ಬ್ಯಾಕ್ ಸ್ಟೋರಿ ಏನಂದ್ರೆ ಚೌಕದಲ್ಲಿ ಇವರು ಸಿನಿಮಾ ಅಪ್ಪ ಐ ಲವ್ ಯು ಏನೋ ಸಾಂಗ್ ಆಕ್ಟ್ ಸಾಂಗ್ ಹಾಡಿಸ್ಬೇಕಾಗಿದ್ದು ನಾವು ಶ್ರೇಯಾ ಘೋಷಲ್ ಅವರ ಕೈಲಿ ಅದಕ್ಕೆ ಅನುರಾಧ ಭಟ್ ಅವರು ಅಂತ ಅನ್ಕೊಂಡಿರ್ಲಿಲ್ಲ ಆದ್ರೆ ಶ್ರೇಯಾ ಘೋಷಲ್ ಅವರು ಬಾಂಬೆ ನಲ್ಲಿ ಬಿಝಿ ಇದ್ರಿಂದ ಒಂದು ಟ್ರ್ಯಾಕ್ ಯಾರ ಕೈಲಾದ್ರು ಯಾರು ಅನುರಾಧ ಭಟ್ ಕರ್ ಹಾಡ್ಸ ಒಂದು ಟ್ರ್ಯಾಕ್ ಅಂತ ಆ ಟ್ರ್ಯಾಕ್ನ ತರಗೊಂಡು ಹಾಡಿಸ್ತಾ ಇದ್ದ ಸ್ಟುಡಿಯೋದಲ್ಲಿ ಐ ಡೋಂಟ್ ನೋ ತುಂಬಾ ಎಮೋಟ್ ಆಗ್ತಾ ಇದ್ರು ಆ ಹಾಡು ಅವರು ಹಾಡ್ತಾ ಹಾಡ್ತಾ ಯಾಕಂತ ಗೊತ್ತಾಗ್ಲಿಲ್ಲ ಸರ್ ಈ ರೆಕಾರ್ಡಿಂಗ್ ಸ್ಟಾಪ್ ಮಾಡೋಣ ಅನುರಾಧ ಅವರೇ ಸ್ವಲ್ಪ ರೆಸ್ಟೇನ ತೊಗೊಳಂಗಿರ ತೊಗೊಳ್ಬನ್ನಿ ಯಾಕೋ ಇದಾಗ್ತಲ್ಲ ಇಲ್ಲ ಸರ್ ಹಾಡ್ತೀನಿ ಹಾಡ್ತೀನಿ ಅಂತ ಆಡ್ತಾ ಆಡ್ತಾ ಎಕ್ಸ್ಟ್ರಾಡಿನರಿ ಹಾಡೋದಕ್ಕೆ ಶುರು ಮಾಡೋದು ವಿತ್ ಎಮೋಷ್ನಲ್ ಇದು ಆಡ್ತಾಯಿದ್ರು ಆಮೇಲೆ ಬಂದು ಹೇಳಿದ್ರು ಇಲ್ಲ ಸರ್ ನಮ್ಮ ತಂದೆ ಹಾರ್ಟ್ ಅಟ್ಯಾಕ್ ಆಗಿದೆ ಹಾಸ್ಪಿಟ್ಲಲ್ಲಿದ್ದಾರೆ ಸೊ ನೀವು ಕರೆದಿದ್ದು ಕೂಡಲೇ ಅಲ್ಲಿಂದ ಬಂದೆ ನೋಡಿದ್ರೆ ನನಗೆ ಈ ಥರ ಸಾಂಗು ನನಗೆ ಕಂಟ್ರೋಲ್ ಮಾಡ್ಕೊಳ್ಳೋಕಾಗ್ತಾಯಿಲ್ಲ ಸರ್ ಅಂತ ಅಂದರೆ ಒಂದು ಹಾಡಾಗಲಿ ಒಂದು ಸಿನಿಮಾ ಆಗಲಿ ಆ ಪಾತ್ರಕ್ಕೆ ನಾವು ಬೇಕು ಅಂದಾಗ ಅದು ಕನೆಕ್ಟ್ ಮಾಡಿದ್ರು ಅದನ್ನೇ ಕನೆಕ್ಟ್ ಮಾಡ್ಕೊಂಬಿಡುತ್ತೆ ಅದು ನಾವು ಹೇಳೋದಾಗಲಿ ನಾವು ಇಂಥವ್ರನ್ನ ಸಜೆಸ್ಟ್ ಮಾಡಿದ್ವಿ ಅಂತಾಗಲಿ ಅದೆಲ್ಲ ಅದು ಏನು ಬೇಕೋ ತೊಗೊಳ್ತಾ ಹೋಗುತ್ತೆ ಬಹುಶಃ ಆ ಸಾಂಗು ಆ ಹಾಡಿದ್ದು ಆ ಸಿಚುವೇಶನ್ ಅವ್ರ ತಂದೆ ಸಿಚುವೇಶನ್ ಎಲ್ಲ ಇದ್ದಿದ್ದರಿಂದ ಅಷ್ಟು ದೊಡ್ಡ ಹಿಟ್ಟಾಗಿ ಅವರಿಗೆ ಸ್ಟೇಟ್ ಅವಾರ್ಡು ಸಹ ಬಂತು ಹಾಗೆಯೇ ಮಾನ್ವಿತಾ ಅವರು ಸಹ ಅದ್ಭುತವಾದಂಥಿ ತುಂಬ ಚೆನ್ನಾಗಿ ಪಾತ್ರವನ್ನು ಮಾಡಿದ್ದಾರೆ ಹಾಗೆ ಸಂಜಯ್ ವಿಷಯಕ್ಕೆ ಬಂತು ಅಂದರೆ ಅವನು ಹಾಗೇನೆ ಯಾವ ಸಿನಿಮಾನು ಮಾಡಿರಲಿಲ್ಲ ಮೊದಲು ಆದ್ರೆ ಅವ್ನು ಪರಿಚಯ ಆದಾಗಿಂದ ಸಿನಿಮಾ ಬಗ್ಗೆ ಅವ್ನಿಗೆ ಇದ್ದಂಥ ಪ್ಯಾಷನ್ನು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದಿದ್ದು ಎಲ್ಲೋ ಒಂದ್ ಕಡೆ ಅವನ ಒಳಗಡೆ ನಾನು ಹೀರೋ ಆಗಬೇಕು ಆದರೆ ನನ್ಗೆಲ್ಲೋ ಒಂದು ಆ ಥರ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ ನನಗೆ ಅನ್ನೋ ಒಂದು ತುಡಿತ ಆಮೇಲೆ ಅವನು ತುಂಬ ಒಳ್ಳೆ ಮಾತುಗಾರ ಓ ಇಲ್ಲಿ ಸ್ಟೇಜ್ ಮೇಲೆ ನಾಚಿಕೊಳ್ತಾನೆ ಅಷ್ಟೇ ಅವನು ತುಂಬ ಒಳ್ಳೆ ಮಾತುಗಾರ ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಅದ್ಭುತವಾದಂಥ ನಟ ಅವನು ಹಂಗಾಗಿ ನಾನು ಅಥಾರ್ವ ಅವರು ನನಗೆ ಹೇಳಿದಾಗ ಪಾತ್ರ ನೋಡಿ ಈ ಥರ ಹುಡುಗದಾನೆ ಅಂತಂದು ಸಜೆಸ್ಟ್ ಮಾಡಿದೆ